ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಸಾಗರ್ ನಗರ್ ಅಂಗನವಾಡಿ ಕೇಂದ್ರ ಸಂಖ್ಯೆ 9 ಈ ಆವರಣದೊಳಗೆ ಹಣಕಾಸು ವಿವಾದ ಹಿನ್ನೆಲೆಯಲ್ಲಿ ಯುವಕನೊಬ್ಬನನ್ನು ಚಾಕುವಿನಿಂದ ಇರಿದು ಕೊಲೆಯಾದ ಘಟನೆ ಒಂದು ನಡೆದಿದೆ. ಕೊಲೆಯಾದ ಯುವಕ ಯಾಸೀನ್ ರಾಜಾ ಜಾತ್ಗಾರ್, ವಯಸ್ಸು 22 ಎಂದು ಗುರುತಿಸಲಾಗಿದೆ. ಇದೇ ಜೂನ್ 20ರ ಶುಕ್ರವಾರದಂದು ರಾತ್ರಿ 10:30ರ ಸಮಯದಲ್ಲಿ ಕುಡಚಿ ಪಟ್ಟಣ ಸಾಗರ್ ನಗರದಲ್ಲಿ ಈ ಘಟನೆ ನಡೆದಿದೆ. ಯುವಕನನ್ನು ಹತ್ಯೆಗೈದಿರುವ ಆರೋಪಿ ರೋಹಿತ್ ರಮೇಶ್ ಜಾಧವ್ ಈತನು ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಕೊಲೆಗೀಡಾದ ವ್ಯಕ್ತಿಯ ತಾಯಿ ಲಾಲ್ಬಿ ರಾಜಾ ಜಾತ್ಗಾರ್ ನೀಡಿರುವ ದೂರಿನ ಅನ್ವಯ ಕುರಿತು ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಚುರುಕುಗೊಂಡಿದೆ. ಘಟನೆಯ ಬಗ್ಗೆ ಮಾಹಿತಿ ಲಭ್ಯವಾದ ತಕ್ಷಣವೇ PSI Preetham Naik, crime PSI Shivaraj Dharigond, ಸಿಬ್ಬಂದಿಗಳಾದ ಸೋಮು ಹಳಕಿ, ಪಿಎ ಗಡೇಕರ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಮಾಹಿತಿ ಪಡೆದಿದ್ದಾರೆ. ಶನಿವಾರ ದಿನಾಂಕ 22ರಂದು ಬೆಳಗ್ಗೆ ಉಳಿದ ಇಬ್ಬರ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮತ್ತು ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳ್ಳಿ ಸುದ್ದಿಗಾರರಿಗೆ ವಿವರಣೆ ನೀಡಿದ್ದಾರೆ.
9 से 10 बजे एकले दुकले काम नहीं, 8-10 जने मिला को काम करेंगे।
कल रात को 10 बजे।
घर से कितना बजे निकला था?
घर से 8 बजे गया था।
काय फिर मारा?
क्या मालूम, एकाएक ही बुला को गेम कर को पीछे भी 5-6 मारे, सामने गल्ला काटे, क्या होना सो हर तरीके से मारे।
उनका क्या दोस्ती था क्या?
क्या दोस्ती न था।
और किसके किसके ऊपर तुम्हारा डाउट है?
हाई दौड़ तो लिखे हैं, हमें कंप्लेंट में दी।
कंप्लेंट दिए?
हाँ, दी कंप्लेंट।
हाँ, अच्छा।
इसके ऊपर यथा इंक्वायरी कर को हमना यासीन सद्दाम यासीन राजा जातकर।
तुम्हारा भाई का नाम क्या है, बोलो।
कहाँ रहते जी?
सागर नगर में ये इंसाफ मिलना वत्ता चीज़ के बारे में ये कर रहे।
अगर वो
मेरे भाई को इंसाफ मिलना बस।
उन्हीं कहाँ रहते जी? उनका क्या दोस्ती था जी?
क्या दोस्ती नहीं, ये शिकागो कर को गेम कर को काम करें सर।
उसके ऊपर डाउट है क्या और कोई कोई इन्वॉल्व है?
अभी 2-3 जने हैं, वो लिखे हैं सर, कंप्लेंट दी।
हाँ।
कंप्लेंट दी, उनके ऊपर ये कर रहे हैं।
अभी तुम्हारा क्या मांग है?
एकला मार को आको एकला हाजिर हुए कल मारी उमर को हाजिर हुए, लेकिन एकले से नहीं हुआ वो।
हाँ। हाँ।
ये एकले को मेरा भाई वो होने का नहीं, 8-10 जने मिला को उसे पीछे से सामने से चेपिर से मिला को चाकू बाकू काम कर रहे हो।
कितने बार चाकू मारे?
तो 6-7 बार तो वार करें सर। चाकू यहाँ जो पीछे आता यहाँ पोस्टमार्टम में काढ़े।
ಸೌಂಡ್ ಕೇಳಿಸ್ಲಿಕ್ಕಿಲ್ಲ. ಒಂದು ದುರ್ಘಟನೆ ನಡೆದಿದೆ. ಕುಡಚಿ ನಗರ ಹೊರವಲಯದ ಸಾಗರ್ ನಗರದ ಅಂಗನವಾಡಿ ನಂಬರ್ 9ರಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ. ಈ ವಿಚಾರವಾಗಿ ಏನು ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ರೋಹಿತ್ ಜಾಧವ್ ಅವನೇ ತಾನಾಗಿ ಪೊಲೀಸ್ ಠಾಣೆಗೆ ಬಂದು ಶರಣಾಗತನಾಗಿದ್ದಾನೆ. ಈ ವಿಚಾರವಾಗಿ ಪೊಲೀಸರು ತಕ್ಷಣ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ, ಅದು ಕೂಡ ಅವನ ಬೆನ್ನ ಮೇಲೇನೆ ನಮಗೆ ಅದೇ ಸ್ಥಳದಲ್ಲಿ ಸಿಕ್ಕಿತ್ತು. ಅಲ್ಲಿ ರಕ್ತಸಿಕ್ತವಾಗಿ ಬಿದ್ದ ಶವನ್ನ ನೋಡಿ ಆಮೇಲೆ ಯಾಸಿನ್ ಜಾತ್ಗಾರನ ಕುಟುಂಬದವ್ರನ್ನ ಸಂಪರ್ಕಿಸಿ ಅವ್ರ ಮೇಲೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವೀಗಾಗಲೇ ಒಂದು ಕೊಲೆ ಪ್ರಕರಣವನ್ನ ದಾಖಲೆ ಮಾಡ್ಕೊಂಡಿದ್ದೀವಿ. ಈ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ರೋಹಿತ್ ಜಾಧವ್ ಈಗಾಗಲೇ ನಮಗೆ ಶರಣಾಗಿದ್ದಾನೆ. ಅವನ ವಿಚಾರಣೆ ನಡೀತಾ ಇದೆ. ಇದ್ರ ಜೊತೆಗೆ ಕಂಪ್ಲೇಂಟ್ ಅಲ್ಲಿ ಮತ್ತಿಬ್ಬರು ಆರೋಪಿತರ ಹೆಸರನ್ನ ಸಂಶಯ ವ್ಯಕ್ತಪಡಿಸಿ ಮೃತನ ತಾಯಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಕೂಡ ನಾವು ಕಾನೂನು ಪ್ರಕಾರವಾಗಿ ವಶಕ್ಕೆ ಪಡೆದುಕೊಂಡು ನಾವು ವಿಚಾರಣೆ ಮಾಡ್ತೀವಿ. ಅವ್ರ ಪಾತ್ರ ಕಂಡು ಬಂದ್ರೆ ಅವ್ರ ಮೇಲೆ ಕೂಡ ನಾವು ಕಾನೂನು ಕ್ರಮವನ್ನ ತೆಗೆದುಕೊಳ್ತೀವಿ. ಈಗಾಗಲೇ ಈ ಪ್ರಕರಣದಲ್ಲಿ ಆಗ್ಬೇಕಂತ ಪ್ರಾಥಮಿಕ ಕೆಲಸವನ್ನು ನಮ್ಮ ಪೊಲೀಸರು ಮುಗಿಸಿದ್ದಾರೆ. ಮುಂದಿನ ಕಾನೂನು ಕ್ರಮಗಳನ್ನ ತಗೊಳ್ತಾರೆ.
Bureau report, Voice of Venugram, Belagavi.